ಹಾಯ್, ಹೆಲೋ, ನಮಸ್ಕಾರ. Welcome back to my channel. ಇವತ್ತಿನ ರೆಸಿಪಿ ಮಟನ್ ಸಾರು ಮಾಡ್ತಿರೋದು. ಇದು ಬೇರೆ ಶೈಲಿಯಲ್ಲಿ. ಒಂದೇ ಥರ ಮಾಡಿ ಬೇಜಾರಾಗಿದ್ದರೆ ನೋಡಿ, ಇದೊಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇಲ್ಲಿ ಬೇಕಾಗಿರೋದು 1 kg mutton, ಮತ್ತು ಕಡಲೆ 3 ಟೇಬಲ್ ಸ್ಪೂನು, ಅಚ್ಕಾರದ ಪುಡಿ, ಗರಂ ಮಸಾಲ, ಕಸೂರಿ ಮೇಥಿ ಮತ್ತು ಅರಿಶಿಣ, ಗಸಗಸೆ 1 ಟೇಬಲ್ ಸ್ಪೂನು, ಮೆಣಸು, 2 ಏಲಕ್ಕಿ, 5-6 ಲವಂಗ, ಒಂದು 2-3 ಇಂಚು ಚಕ್ಕೆ, ಮತ್ತು 2 ಇಂಚು ಶುಂಠಿ, 2 ಬೆಳ್ಳುಳ್ಳಿ, ಒಂದು 6-7 ಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಟೊಮೊಟೊ, 2 ಈರುಳ್ಳಿ, ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ಮುಕ್ಕಾಲು ಹೋಳು ಕಾಯಿ ತೊಗೊಂಡಿದ್ದೀನಿ. ಇವಾಗ ಒಂದು ಬಾಣಲೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಣ. ಈಗ ಎಣ್ಣೆ ಹಾಕ್ತಿದ್ದೀನಿ, ಎಣ್ಣೆ ಕಾಯಬೇಕು. ಮತ್ತು ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಫ್ರೈ ಮಾಡೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದೊಂದು ಸಲ ಟ್ರೈ ಮಾಡಿ ನೋಡಿ, ಒಂದೇ ಥರ ಮಾಡಿ ಬೇಜಾರಾಗಿದ್ದರೆ ಇದು ಪಕ್ಕಾ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿದೆ ಇದು ರೆಸಿಪಿ. ನೋಡಿ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದೊಂದು ಸ್ವಲ್ಪ ಹುರ್ಕೋತಾ ಇದ್ದೀನಿ. ಹುರ್ಕೊಂಡಾದಮೇಲೆ ಹಾಗೇ ರುಬ್ಬಿ ಮಾಡೋದು ಅದು ಚೆನ್ನಾಗಿರುತ್ತೆ. ಬಟ್ ಈ ಥರನೂ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಥರ ತಿಂದು ಬೇಜಾರಾಗಿದ್ದರೆ ನೋಡಿ, ಇದೊಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಅಷ್ಟನ್ನು ಆಗಿದೆ. ಇವಾಗ ರುಬ್ಬೋಕೆ ತಗೋತಾ ಇದ್ದೀನಿ. ಮಿಕ್ಸಿ ಜಾರಿಗೆ ತೊಗೊಂಡೆ. ಮತ್ತು ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಾಯಿ ತುರಿ, ಟೊಮಾಟೊ, ಕಡಲೆ ಮತ್ತು ಗಸಗಸೆ ಏನಿದೆಯಲ್ಲ, ಚಕ್ಕೆ ಲವಂಗ, ಇದನ್ನು ಸ್ವಲ್ಪ ಹಾಗೆ ಡೀಪ್ ಫ್ರೈ ಮಾಡಬೇಕಂತೇನಿಲ್ಲ, ಸುಮ್ಮನೆ ಹಾಗೆ ಕೈ ಆಡಿಸಿದ್ರೆ ಸಾಕು. ಈ ಥರ ಕಾಯಿನ ಮುಕ್ಕಾಲು ಹೋಳು ತೊಗೊಂಡಿದ್ದೀನಿ. ಸಾಂಬಾರಿಗೆ ಎಷ್ಟು ಬೇಕು ನೀವು ನೋಡ್ಕೊಳ್ಳಿ. ಇಲ್ಲಿ ನಾವು ಇಷ್ಟೇ ತೊಗೊಂಡಿರೋದು ಅಳತೆ. ನಿಮ್ಗೆ ಜಾಸ್ತಿ ಸಾಂಬಾರು ಬೇಕು ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಇದು ಹುರ್ಕೊಂಡು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಮೂರು ಸ್ಪೂನು ಖಾರದ ಪುಡಿ, ಅಂದರೆ ಸಾಂಬಾರು ಪುಡಿ ತೊಗೋತಾ ಇರೋದು. ಇದು ಹೋಮ್ಮೇಡ್ ಸಾಂಬಾರು ಪುಡಿ ನೋಡಿ. ಅದಕ್ಕೆ ಅಳತೆಗೆ ನೀರು ತೊಗೊಂಡು ಇದು ರುಬ್ಕೊಂಡಿದ್ದೀನಿ. ಅದಾದಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ, ಮಟನಲ್ಲಿ ಚರ್ಬಿ ಇದ್ದರೆ ಎಣ್ಣೆ ಜಾಸ್ತಿ ಬೇಡ. ಮತ್ತು ಒಂದು ಅದೇ 2 ಈರುಳ್ಳಿನಲ್ಲಿ ಇಲ್ಲಿ ಸ್ವಲ್ಪ ತೊಗೊಂಡು ಒಗ್ಗರಣೆಗೆ ಸ್ವಲ್ಪ ಹಾಕ್ತಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಈರುಳ್ಳಿ ಏನು ತೊಗೊಂಡಿಲ್ಲ. ಮತ್ತು ರುಬ್ಬಿರೋ ಮಸಾಲೆನ ಹಾಕ್ತಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇದೆಲ್ಲ ಇತ್ತಲ್ಲ, ಅದು ರುಬ್ಬಿರೋದು ಇದು. ಈ ಮಸಾಲೆನ ಹಾಕಿ ಫ್ರೈ ಮಾಡ್ತಿರೋದು. ಚೆನ್ನಾಗಿ ಫ್ರೈ ಮಾಡಿ ಮತ್ತು ಈ ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಬಿಡೋ ತನಕ ಕೈ ಆಡಿಸ್ತಾ ಇರಿ. ತಳ ಹಿಡ್ದ್ಬಿಡುತ್ತೆ, ಕೈ ಆಡಿಸ್ತಾ ಇರಿ. ಹಾಗೇ ಎಣ್ಣೆ ಬಿಟ್ಟು ಘಮ ಘಮ ಸ್ಮೆಲ್ ಬರುತ್ತೆ, ಅಲ್ಲಿ ತನಕ ಕೈ ಆಡಿಸ್ತಾ ಇರಿ. ನೋಡಿ, ಈಗ ಎಣ್ಣೆ ಬಿಡ್ತಾ ಇದೆ. ಈಗ ತೊಳೆದಿಟ್ಟಿರೋಂಥ 1 kg mutton ಏನಿದೆ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಹಾಗೆ ಕೈ ಆಡಿಸಿ ಹಾಕ್ಬಿಟ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಹಸಿ ವಾಸನೆ ಹೋಗಿ ಮಟನ್ ಹಾಕಿ ಕೈ ಆಡಿಸಿದ್ರೆ ನೋಡಿ ಈ ಥರ ಆಗಿದೆ. ಮತ್ತು ಇದು ಬೇಯ್ತಾ ಇರಲಿ. ಪಕ್ಕದಲ್ಲೇ ಹಾಗೆ ಒಂದು ಪಾತ್ರೆಗೆ ಬಿಸಿನೀರು ಇಡೋಣ. ಈ ಥರ ಮಾಡೋದ್ರಿಂದ ರುಚಿನೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇಲ್ಲಿ ನಾನು 3 ಕಪ್ಪು ನೀರು ಹಾಕಿ ಬಿಸಿನೀರಿಗೆ ಕುದಿಸ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಉಪ್ಪು ಹಾಕಿದ್ದೀನಿ, ಮತ್ತು ಅರಿಶಿನ ಹಾಕಿದ್ದೀನಿ. ಇಷ್ಟು ಮಿಕ್ಸ್ ಮಾಡಿ ಇದು ಮುಚ್ಚಳ ಮುಚ್ಚಿ ಒಂದು 6-7 ವಿಷಲ್ ಬರಬೇಕು. ನೋಡಿ, ವಿಷಲ್ ಆಯಿತು, ಎಷ್ಟು ಬೆಂದಿದೆ ಇದು ಮಟನ್ನು. ಈಗ ಬೆಂದ ಮೇಲೆ ಖಾರ ಏನಿತ್ತು ಅದನ್ನು ಹಾಕೋಣ. ಅಂದರೆ ಇಲ್ಲಿ ನಾವು ಕಡಲೆಕಾಯಿ ರುಬ್ಬಿದ್ವಲ್ಲ ಅದನ್ನು ಹಾಕ್ತಿರೋದು. ಕಡಲೆಕಾಯಿ, ಚಕ್ಕೆ, ಲವಂಗ, ಗಸಗಸೆ ಇತ್ತಲ್ಲ ಅದನ್ನು ರುಬ್ಬಿ ಇದಕ್ಕೆ ಹಾಕ್ತಿರೋದು ಮಟನ್ ಬೆಂದ ಮೇಲೆ. ನೋಡಿ, ಈಗ ಬಿಸಿನೀರು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ತುಂಬ ಗಟ್ಟಿಗೆ ಮಾಡ್ಕೊಬೇಡಿ. ನೋಡಿ, ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನು ತುಂಬ ಗಟ್ಟಿಗೆ ಮಾಡಿಲ್ಲ.
ಮತ್ತು ಇಲ್ಲಿ ಕಸೂರಿ ಮೇಥಿ ಹಾಕ್ತಿದ್ದೀನಿ. ಕಸೂರಿ ಮೇಥಿ ಹಾಕೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ. ನೋಡಿ, ಇದು ಕುದಿಯೋಕ್ಕೆ ಬಿಟ್ಟಿದ್ದೀನಿ, ಮುಚ್ಚಳ ಏನು ಮುಚ್ಚಿಲ್ಲ. ಇಲ್ಲಿ ಮಟನ್ನು ಎಳೆದಾದರೆ ಇಷ್ಟೊಂದು ವಿಷಲ್ ಬೇಕಾಗಲ್ಲ. ಮತ್ತು ಇಲ್ಲಿ ಗರಂ ಮಸಾಲ ಹಾಕ್ತಿದ್ದೀನಿ, ಒಂದು ಅರ್ಧ ಕಾಲು ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು. ಮತ್ತು ಅಚ್ಕಾರದ ಪುಡಿ ಹಾಕ್ತಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನು. ಖಾರ ನೋಡ್ಕೊಂಡು ಮಾಡ್ಕೊಳ್ಳಿ, ನಾನಿಲ್ಲಿ ಜಾಸ್ತಿ ಖಾರ ಮಾಡ್ತಿಲ್ಲ. ಕುದಿಸಿ ಚೆನ್ನಾಗಿ. ನೋಡಿ, ಚೆನ್ನಾಗಿ ಬೆಂದಿದೆ. ಎಳೆ ಮಟನ್ ಆದರೆ ಇಷ್ಟೊಂದು ವಿಷಲ್ ಬರ್ಸ್ಬೇಕಾಗಿಲ್ಲ, ಬಲ್ತಿರೋದಾದರೆ ಒಂದು 5-6 ವಿಷಲ್ ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫ್ರೆಂಡ್ಸ್, ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ friends. Keep supporting. Thank you.